ಹಾಯ್, ಹೆಲೋ, ನಮಸ್ತೆ. ನಾನು ವಿದ್ಯಾ. ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಕಪ್ಪೆ ಚಿಪ್ಪು ಮತ್ತು ಬಸಳೆ ಹಾಕಿ ಒಂದು ಸುಕ್ಕದ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೇನೆ. ನಾವು ಈ ಸುಕ್ಕವನ್ನು ಮಾಡುವ ವಿಧಾನವನ್ನು ನೋಡುವ. ನಾನು ಬಸಳೆಯನ್ನು ತಗೊಂಡು ದಂಟನ್ನು ಮತ್ತು ಸೊಪ್ಪನ್ನು ಸಪ್ರೇಟ್ ಮಾಡಿಕೊಂಡಿದ್ದೇನೆ. ದಂಟನ್ನು ನಾನು ಈ ರೀತಿ ತೋರಿಸಿದ್ದೇನಲ್ಲ, ಆ ಸೈಜಲ್ಲಿ ಹಚ್ಕೊಂಡಿದ್ದೇನೆ. ನಿಮ್ಮ ಇಷ್ಟ, ನಿಮಗೆ ಯಾವ ಸೈಜಲ್ಲಿ ಬೇಕಾದರೆ ಹಚ್ಕೊಳ್ಬೋದು. ಮತ್ತು ಅದನ್ನು ವಾಶ್ ಮಾಡಿದ್ದೇನೆ. ಮತ್ತು ಅದನ್ನು ಒಂದು ಕುಕ್ಕರಿಗೆ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಎರಡು ಲೋಟ ನೀರು ಹಾಕಿ ಐದು ವಿಸಿಲನ್ನು ತೆಗಿತೇನೆ ನಾನು. ಸೊಪ್ಪನ್ನು ನಾನು ಸಪ್ರೇಟ್ ಮಾಡಿ ಅದನ್ನು ವಾಶ್ ಮಾಡ್ಕೊಳ್ತೇನೆ. ಆಮೇಲೆ ಅದನ್ನು ಸಣ್ಣಕ್ಕೆ ಹೆಚ್ಕೊಂಡಿಟ್ಟಿರ್ತೇನೆ ಸೈಡಿಗೆ. ಕುಕ್ಕರಲ್ಲಿ ಹಾಕಿದ ದಂಟನ್ನು ಈಗ ನಾನು ಸೋಸಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತೇನೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಗ್ಯಾಸನ್ನು ಸಿಮ್ಮಲ್ಲಿಟ್ಟು ಅದರ ಮೇಲೆ ಇಟ್ಟಿರ್ತೇನೆ. ಐದು ನಿಮಿಷ ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸುವ. ಈಗ ನಾವು ಕಪ್ಪೆ ಚಿಪ್ಪನ್ನು ಕ್ಲೀನ್ ಮಾಡ್ಕೊಳ್ಳುವ. ಫಸ್ಟ್ ಈ ಕಪ್ಪೆ ಚಿಪ್ಪನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಆಮೇಲೆ ಈ ರೀತಿಯಲ್ಲಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಳ್ಳುವಾಗ ಒಂದು ಸೈಡ್ ಚಿಪ್ಪನ್ನು ನಾವು ಬಿಸಾಡ್ತೇವೆ. ಆ ಮಾಂಸ ಒಂದೇ ಸೈಡಿಗೆ ಬರುವ ಥರ ಕಟ್ ಮಾಡ್ಕೊಳ್ಬೇಕಾಗ್ತದೆ. ಇದನ್ನು ಕಟ್ ಮಾಡಿಕೊಂಡ ನಂತರ ವಾಶ್ ಮಾಡುವಾಗಿಲ್ಲ, ಯಾಕಂದರೆ ಅದರದ್ದು ಸ್ಮೆಲ್ ಟೇಸ್ಟ್ ಹೋಗ್ತದೆ, ಅದಕ್ಕೋಸ್ಕರ. ಈಗ ಕಪ್ಪೆ ಚಿಪ್ಪು ಎಲ್ಲ ಕೂಡ ಕ್ಲೀನ್ ಮಾಡಿ ಆಯಿತು. ನಾನೀಗ ಗ್ಯಾಸ್ ಮೇಲೆ ಇಟ್ಟಿದ್ದಂತಹ ಬಸಳೆ ದಂಟನ್ನು ಓಪನ್ ಮಾಡ್ತೇನೆ. ಈಗ ಉಪ್ಪು ಚೆನ್ನಾಗಿ ಹಿಡಿದಿದೆ, ಸುಮಾರು ಹೊತ್ತಾಯ್ತಲ್ಲ ನಾನಿಟ್ಟು. ಈಗ ಇದಕ್ಕೆ ನಾನು ಒಂದೇ ಒಂದು ನೀರುಳ್ಳಿಯನ್ನು ಸಣ್ಣಕ್ಕೆ ಹೆಚ್ಚಿ ಇದಕ್ಕೆ ಹಾಕ್ಕೊಳ್ತೇನೆ. ಈಗ ಇದರೊಟ್ಟಿಗೆ ನಾನು ಸಣ್ಣಗೆ ಹೆಚ್ಕೊಂಡಿರುವಂತಹ ಬಸಳೆ ಸೊಪ್ಪನ್ನು ಹಾಕೊಳ್ತಾ ಇದ್ದೇನೆ. ನಂತರ ಅರ್ಧ ಲೋಟ ನೀರನ್ನು ಇದಕ್ಕೆ ಹಾಕೊಳ್ತೇನೆ. ಈಗ ಎಲ್ಲವನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತೇನೆ. ಬಸಳೆ ಸೊಪ್ಪನ್ನು ನಾನು ಫಸ್ಟಿಗೆ ವಾಶ್ ಮಾಡಿಕೊಂಡು ಆಮೇಲೆ ಹೆಚ್ಕೊಂಡಿದ್ದೇನೆ. ಹೆಚ್ಕೊಂಡು ವಾಶ್ ಮಾಡಿದರೆ ಅದು ಸೊಪ್ಪು ಲೋಳೆ ಲೋಳೆ ಆಗಿಬಿಡ್ತದೆ. ನಾವೀಗ ಇದಕ್ಕೆ ಕಪ್ಪೆ ಚಿಪ್ಪನ್ನು ಹಾಕೊಳ್ಳುವ. ಕಪ್ಪೆ ಚಿಪ್ಪು ಹಾಕಿ ಸೌಂಟಿಂದ ತುಂಬ ಮಿಕ್ಸ್ ಮಾಡೋದು ಬೇಡ, ಮತ್ತು ಆ ಚಿಪ್ಪು ಮತ್ತು ಮಾಂಸ ಸಪ್ರೇಟ್ ಆಗ್ತದೆ. ಇದನ್ನು ಸ್ವಲ್ಪ ಹರಡಿದಾಗೆ ಮಾಡಿ ಸೌಂಟಿಂದ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸುವ, ಮತ್ತೆ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಐದು ನಿಮಿಷ ಆಯಿತು. ಈಗ ನಾನು ಓಪನ್ ಮಾಡಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತೇನೆ. ಕಪ್ಪೆ ಚಿಪ್ಪು ನೀರು ಬಿಟ್ಟಿದೆ ನೋಡಿ. ನಾನು ಒಂದು ಹುಣಸೆ ಬೀಜದಷ್ಟು ಹುಣಸೆಯನ್ನು ನೀರಲ್ಲಿ ನೆನೆಸಿದ್ದೇನೆ ಮತ್ತು ಅದನ್ನು ಕಿವುಚಿ ಅದರ ನೀರು ತೆಗೆದು ಅದನ್ನು ಒಂದು ಸ್ಪೂನ್ನಷ್ಟು ಇದಕ್ಕೆ ಹಾಕ್ಕೊಂಡಿದ್ದೇನೆ. ಇದನ್ನೀಗ ನಾನು ಮುಚ್ಚಳ ಮುಚ್ಚಿ ಹೈ ಫ್ಲೇಮಲ್ಲಿ ನೀರು ಸ್ವಲ್ಪ ಡ್ರೈ ಆಗುವವರೆಗೆ ಬೇಯಿಸ್ತೇನೆ. ನೀರು ಡ್ರೈ ಆಗ್ತಾ ಬಂದಿದೆ ನೋಡಿ. ಇದಕ್ಕೆ ನಾನು ಅರ್ಧ ತೆಂಗಿನಕಾಯನ್ನು ತುರಿದು ಹಾಕೊಳ್ತಾ ಇದ್ದೇನೆ. ಈಗ ಇದೆಲ್ಲವನ್ನು ನಾವು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳುವ. ಈ ರೆಸಿಪಿಯಲ್ಲಿ ನಾನು ಆಯಿಲನ್ನು ಯೂಸ್ ಮಾಡಿಲ್ಲ ಮತ್ತು ಇದು ತುಂಬ ಹೆಲ್ದಿಯಾಗಿ ಈಸಿಯಾಗಿದೆ. ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸ್ ಅಷ್ಟೇ.
ಎಲ್ಲವನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಿದ್ದೇನೆ. ಈಗ ಇದಕ್ಕೆ ನಾನು ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನ್ ಅರಶಿನದ ಹುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಕೊನೆಗೆ ಇದಕ್ಕೆ ನಾನು ಚಿಕನ್ ಸುಕ್ಕ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನು ಮೂರಿಂದ ನಾಲ್ಕು ಸ್ಪೂನ್ ಚಿಕನ್ ಸುಕ್ಕ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲವನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈಗ ಇದನ್ನು ನಾನು ಈಗ ಐದು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ತೇನೆ. ಗ್ಯಾಸನ್ನು ಸಿಮ್ಮಲ್ಲಿ ಇಟ್ಕೊಂಡಿರ್ತೇನೆ. ಇದನ್ನು ನೀವು ಮಿಡ್ಲಲ್ಲಿ ಒಂದೆರಡು ಸಲ ಓಪನ್ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತದೆ, ಇಲ್ಲಾಂದರೆ ತಳ ಹಿಡಿತದೆ. ಅದಕ್ಕೋಸ್ಕರ ಐದು ನಿಮಿಷ ಆದ ನಂತರ ನೀರು ಡ್ರೈ ಆಗದಿದ್ದರೆ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸಿ ನೀರು ಡ್ರೈ ಆಗುವವರೆಗೆ. ಬಸಳೆ ಮತ್ತು ಕಪ್ಪೆ ಚಿಪ್ಪು ಅಥವಾ ಮರುವಾಯಿ ಅಥವಾ ಮೊಳವೆ ಇದರದ್ದು ಸುಕ್ಕ ರೆಡಿಯಾಗಿದೆ. ನೀವು ಇದನ್ನು ಮನೆಯಲ್ಲಿ ಮಾಡಿ ನೋಡಿ. ನೋಡಿದ್ರಲ್ಲ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವೊಂದ್ಸಲ ಇದನ್ನು ಮಾಡಿ ಮತ್ತು ನನಗೆ ಹೇಗಾಗಿದೆ ಅಂತ ಹೇಳಿ. ನಿಮಗೆ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.